ಓಕೆ, ಇನ್ನು ಇವಾಗ ಡ್ರೋನ್ ಪ್ರತಾಪ್ ಅಂದರೆ ಕಂಪ್ಲೀಟ್ ಚೇಂಜ್ ಓವರ್ ಕ್ಯಾರೆಕ್ಟರ್ನ ನಾವು ನೋಡಿದ್ದೀವಿ. ಆಚೆ ಕಡೆ ಇದ್ದಿದ್ದೇ ಬೇರೆ ಥರ, ಮನೆ ಒಳಗಡೆ ತುಂಬ ಸಾಫ್ಟ್ ಆ್ಯಂಡ್ ಸಿಂಪತಿ ಕಾರ್ಡ್ನ ಪ್ಲೇ ಮಾಡ್ತಾರೆ ಅನ್ನುವಂಥದ್ದು. ಸೊ ರೀಸೆಂಟಾಗಿ ಈಶಾನಿ ಕೂಡ ಮನೆಗೆ ಬಂದು ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಸಿಂಪತಿ ಕಾರ್ಡ್, ಅದಂತೂ ಫುಲ್ ವೈರಲ್ ಆಗಿತ್ತು. ಸೊ ಈ ಒಂದು ಸಿಂಪತಿ ಕಾರ್ಡ್ ಬಗ್ಗೆ ನಿಮಗೆ ಏನು ಅನ್ಸುತ್ತೆ? ಎಷ್ಟು ಬ್ರೈನಿಯಾಗಿ ಆಡ್ತಿದ್ದಾರೆ, ಅವರ ಸ್ಟ್ರಾಟಜಿ ಬಗ್ಗೆ ಏನು ಅನ್ಸುತ್ತೆ ಡ್ರೋನ್ ಪ್ರತಾಪ್?
ಅವರು ತುಂಬ ಸ್ಟ್ರಾಟಜಿಗಳನ್ನ ಮಾಡ್ತಾ ಬಂದಿದ್ದಾರೆ, ಮೊದಲಿನಿಂದನೂ ಮಾಡ್ತಾ ಬಂದಿದ್ದಾರೆ. ಅಂದರೆ ಇನ್ನಸೆಂಟ್ ಆಗಿ ಅವ್ರ ಫೇಸ್ ಆ್ಯಕ್ಚುಲಿ ಇನ್ನಸೆಂಟ್ ಆಗಿದೆ.
ಹ್ಮ್
ಸೊ ಬಟ್ ಅವರಲ್ಲ.
ಹ್ಮ್
ಅದನ್ನು ನಾನು ಎರಡನೇ ವಾರದಲ್ಲಿ ಕಂಡಿಡಿದು ಹೇಳಿದ್ದೆ.
ಹ್ಮ್
ಹೇಳಿದಾಗ ಇವರೆಲ್ಲರೂ ನಾನೇನೋ ತಪ್ಪಾಗಿ ಹೇಳ್ತಿದ್ದೀನಿ ಅನ್ನೋ ರೀತಿಯಲ್ಲಿ ಭಾವಿಸಿದ್ರು.
ಹ್ಮ್
ಆಚೆ ಬಂದು ನೋಡಿದ್ರೆ ನನಗೇನೋ ನಾನು ಏನಂತಾರೆ, ನಾನು ಒಬ್ಬೊಬ್ಬರನ್ನ ಏನೇನು ಅಂದ್ಕೊಂಡಿದ್ದೆ ಅದೇ ಇದ್ದಾರೆ. ಸೊ ನನ್ನ ಕ್ಯಾಲ್ಕುಲೇಷನ್ ಅಥವಾ ನಾನು ಜಡ್ಜ್ ಮಾಡಿರುವಂಥದ್ದೆಲ್ಲೂ ತಪ್ಪಾಗಿಲ್ಲ ಅಂತ ಧೈರ್ಯವಾಗಿ ಹೇಳ್ಕೊಬೋದು.
ಹ್ಮ್ ಹ್ಮ್
ಅವರು ಸಿಂಪತಿ ಕಾರ್ಡ್ ಅನ್ನೋದಕ್ಕಿಂತ ಹೆಚ್ಚಾಗಿ ನಾನು ಅದಲ್ಲ ಅಂತ ಪ್ರೂವ್ ಮಾಡ್ಕೊಳ್ಳೋದ್ರಲ್ಲಿ ನಿಸ್ಸೀಮರು.
ಹ್ಮ್
ಸೊ ನೀವು ಜೋರು ಜೋರಾಗಿ ಮಾತಾಡಬೇಡಿ, ನನಗೆ ಹೆದರಿಕೆ ಆಗುತ್ತೆ ಅಂತ ಮಾತಾಡೋ ಜಾಗದಲ್ಲಿ ಚೆನ್ನಾಗೇ ಮಾತಾಡ್ತಾರೆ.
ಹ್ಮ್
ಎಲ್ಲಾದರೂ ಒಂದು ವೇದಿಕೆ ಸಿಕ್ಕಾಗ ತುಂಬ ಚೆನ್ನಾಗಿ ಎಕ್ಸ್ಪ್ರೆಸ್ ಮಾಡ್ತಾರೆ. ಒಬ್ಬರನ್ನ ಯಾವ ಮಟ್ಟದಲ್ಲಿ ಹೇಳಬೇಕೋ ಆ ಮಟ್ಟದವರೆಗೂ ಹೇಳ್ತಾರೆ, ಒಳ್ಳೇದಾಗಲಿ ಕೆಟ್ಟದಾಗಲಿ ಎರಡನ್ನೂ ಹೇಳ್ತಾರೆ.
ಹ್ಮ್ ಹ್ಮ್
ಮತ್ತು ಇನ್ನೂ ಒಂದು ಏನಂತಂದರೆ, ಯಾರು ಒಂದು ಸನ್ನಿವೇಶದಲ್ಲಿ ಅವ್ರಿಗೆ ಫೇವರಾಗಿ ನಿಂತಿರ್ತಾರೆ ಅವ್ರನ್ನ ಮೇಲೆ ಹತ್ತಿಸ್ಬಿಡ್ತಾರೆ. ನೆಕ್ಸ್ಟ್ ಅದೇ ನೆಕ್ಸ್ಟ್ ಒಂದು ವಾರ ಆಗುತ್ತೆ, ಆ ವಾರದಲ್ಲಿ ಅವರಿಲ್ಲ ಇನ್ಯಾರೋ ಇದ್ದಾರೆ ಅಂತಂದರೆ ಇವ್ರನ್ನ ಹತ್ಸೋದಕ್ಕೋಸ್ಕರ ಅವ್ರನ್ನ ಎಲ್ಲಿಂದ ಬೇಕಾದರೂ ಬಿಸಾಕ್ಬಿಡ್ತಾರೆ.
ಹ್ಮ್ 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 ಅಂದ್ರೆ ಮನೇಲಿ ನೋಡಿದ್ರೆ ನೀವು ಪ್ರತಾಪ್ ಕಾನ್ವರ್ಸೇಷನ್ ಸ್ವಲ್ಪ ಕಡಿಮೆನೇ ಇತ್ತು ಅನ್ಸುತ್ತೆ ಅಲ್ವಾ?
ಸೊ this happens. ಇದರಲ್ಲಿ ಹಾಂ, ಅಂದರೆ ನನಗೇನಾಗುತ್ತೆ ಗೊತ್ತಾ, ಯಾರು ಜೆನ್ಯೂನ್ ಆಗಿ ಇಲ್ಲ ಫೇಕ್ ಆಗಿದ್ದಾರೆ ಅಂದ ತಕ್ಷಣ ನಾನು ಅವ್ರ ಹತ್ರ ಮಾತು ಕಡಿಮೆ ಮಾಡಿಬಿಡ್ತೀನಿ.
ಹಾ
ಯಾಕಂತಂದರೆ ಆ ಕಾನ್ವರ್ಸೇಷನಲ್ಲಿ ಕೆಟ್ಟ ಕಾನ್ವರ್ಸೇಷನ್ ಆಗೋದೇ ಜಾಸ್ತಿ ಆಗ್ಬಿಡುತ್ತೆ. ಸೊ ಆ ಕಾರಣಕ್ಕೆ ನಾನು ಅವ್ರ ಹತ್ರ ಮಾತುಗಳನ್ನು ಕಡಿಮೆ ಮಾಡ್ತೀನಿ.
ಹ್ಮ್
ಸಿಂಪತಿ ಅವ್ರಿಗೆ ಸಿಕ್ಕಿದೆ, ಸಿಕ್ಕಾಪಟ್ಟೆ ಸಿಕ್ಕಿದೆ.
ಹ್ಮ್
ಅದನ್ನು ಅವ್ರು ಪರ್ಪಸ್ಫುಲ್ಲಾಗಿ ಮಾಡ್ತಾರೋ ಅಥವಾ ಕ್ಯಾಲ್ಕುಲೇಷನ್ ಆಗಿ ಇಟ್ಕೊಂಡು ಮಾಡ್ತಾರೋ, ಹೊರಗಿನ ಜನ ಗೊತ್ತಿಲ್ಲದೆ ಅವ್ರಿಗೆ ಸಿಂಪತಿ ಕೊಡ್ತಾ ಇದ್ದಾರೋ ನನಗೆ ಗೊತ್ತಿಲ್ಲ.
ಹ್ಮ್
But he is very brainy and he made sure he is in top five.
hmm ಹ್ಮ್ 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 ಓಕೆ, ಇನ್ನು ಆಚೆ ಕಡೆ ಬಂದ್ಮೇಲೆ ತನಿಷಾ ಬಿಗ್ ಬಾಸ್ ಮನೇಲಿ ಇಷ್ಟು ದಿನ ಇದ್ದಾದ್ಮೇಲೆ ಈ ಒಂದು ವಿಚಾರ ಶಾಕಿಂಗ್ ಅಂತ ಅನ್ಸಿದ್ದು ಅಥವಾ ಟ್ರೋಲ್ ನೋಡಿ ಏನಾದರೂ ನಗು ಬಂದಿದ್ದು, ಫಸ್ಟ್ ಏನಾದರೂ ಒಂದು ಓ ಹಿಂಗಾಗಿದ್ಯಾ ಅಂತ ಅನ್ಸಿದ್ದು ಯಾವ್ದಾದ್ರು ವಿಚಾರ ಇದ್ರೆ?
ಅಷ್ಟರಲ್ಲೇ ಅರ್ಥ ಆಗುತ್ತೆ ನಮಗೆ ಅವರೆಷ್ಟು ಸ್ಟ್ರಾಟಜಿ ಮಾಡಿದ್ದಾರೆ ಅಂತ. ಆ ಒಂದು ವರ್ತೂರವ್ರದ್ದು, ವರ್ತೂರವ್ರ ಕೇಸ್ ಆಗಿದ್ದೊಂದು, ಅದೊಂದು ಶಾಕಿಂಗ್ ಅಂತಲೇ ಹೇಳ್ಬೋದು.
ಹಾ ಹ್ಮ್ ಹ್ಮ್
ಅದು ಯಾವ ವಿಚಾರಕ್ಕೆ ಹೆಂಗಾಗುತ್ತೆ ಅನ್ನೋದನ್ನ ನಮಗೆ ಜಡ್ಜ್ ಮಾಡೋಕ್ಕಾಗಲ್ಲ.
ಹ್ಮ್
ನಾವು ಅಂದ್ಕೊಂಡಿದ್ವಿ ಅವ್ರಿಗೆ ಯಾರಿಗೋ ಫ್ಯಾಮಿಲಿ ಅವ್ರಿಗೆ ಹುಷಾರಿಲ್ಲ, ಆ ಕಾರಣಕ್ಕೆ ಅದೇನೋ ಹೋಗಿದ್ದಾರೆ ಬಂದಿದ್ದಾರೆ ಅನ್ನೋ ಥರ ಒಂದು ಒಂದು ಸಣ್ಣ ಜಡ್ಜ್ಮೆಂಟ್ ಇತ್ತು ಮನೆಯಲ್ಲಿ.
ಹ್ಮ್ ಹ್ಮ್
ಅದು it was completely ಉಲ್ಟಾ.
ಹ್ಮ್
ಇನ್ನೊಂದು ಕೆಲವ್ರು ಫ್ಯಾನ್ ಪೇಜಸ್ ಫ್ಯಾನ್ ಪೇಜಸ್ ಬೇರೆಯವ್ರನ್ನ ನೆಗೆಟಿವ್ ಆಗಿ ಮಾತಾಡ್ತಿದ್ದದ್ದು ನೋಡಿ it turned out to be very funny.
ಹ್ಮ್ ಹ್ಮ್ ಹ್ಮ್
In fact shocking ಅನ್ನೋದಕ್ಕಿಂತ ಹೆಚ್ಚಾಗಿ ಫನ್ನಿ ಅನ್ನಿಸ್ತು.
hmm ಹ್ಮ್
ನೀವು ನಿಮ್ಮ ಒಳ್ಳೆತನನ ಹೇಳ್ಕೊಳ್ಳೋದು ಬಿಟ್ಬಿಟ್ಟು ಬೇರೆಯವ್ರ ಕೆಟ್ಟತನನ ಹೈಲೈಟ್ ಮಾಡೋದ್ರಲ್ಲಿ ನಿಮಗೇನು ಸುಖ ಅಂತ ನನಗಂತೂ ಗೊತ್ತಿಲ್ಲ. So I felt bad about that and it's funny.
hmm ಅಂದ್ರೆ ನಿಮ್ಮ fans ಇನ್ನೊಬ್ರು ಫ್ಯಾನ್ಸ್ಗೆ ಕಮೆಂಟ್ ಮಾಡೋದು ಅಂತ ಕಮೆಂಟ್ಗಳು.
ಲೈಕ್ ಕಮೆಂಟ್ ಅನ್ನೋದಕ್ಕಿಂತ ಹೆಚ್ಚಾಗಿ ಇನ್ನೊಬ್ಬರನ್ನ ನೆಗೆಟಿವ್ ಆಗಿ ಯಾಕೆ ಮಾತಾಡಬೇಕು?
ಹ್ಮ್
ನಿಮ್ಮವ್ರನ್ನ ನೀವು ಪಾಸಿಟಿವ್ ಆಗಿ ಮಾತಾಡಿಕೊಂಡು ನೀವು ಚೆನ್ನಾಗಿರ್ಬೋದಲ್ವಾ? What is there in that?
hmm
So ನಿಮ್ಮ ನಿಮ್ಮವರಲ್ಲಿ ಪಾಸಿಟಿವಿಟಿ ಅನ್ನೋದು ಇತ್ತು ಅಂತಂದರೆ ಅದನ್ನು ಹೈಲೈಟ್ ಮಾಡಿ.
ಹ್ಮ್
ಅದನ್ನು ಬಿಟ್ಬಿಟ್ಟು ಇನ್ನೊಬ್ರದ್ದು ಯಾರ್ದೋ ನೆಗೆಟಿವಿಂದ ಇವ್ರು ಹಿಂಗಾದ್ರು ಅನ್ನೋದಕ್ಕೆ ಯಾಕೆ ಮಾಡೋದಕ್ಕೆ ಹೋಗ್ತೀರಾ?
ಹ್ಮ್
ಅದೊಂದು ನನಗೆ ಫನ್ನಿ ಅನ್ನಿಸ್ತು. ಲೈಕ್ it's not necessary.
but Tanisha, ನೀವು ಎಲಿಮಿನೇಟ್ ಆದ ತಕ್ಷಣ ಕೂಡ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ ನಿಮ್ಮ ಬದಲಿಗೆ ಬೇರೆ ಒಬ್ಬ ವ್ಯಕ್ತಿ, ನನ್ನ ಹೆಸರು ತಗೊಳಕ್ ಹೋಗಲ್ಲ, ಈ ಕಂಟೆಸ್ಟೆಂಟ್ ಆಚೆ ಇದ್ದಿದ್ರೆ ತುಂಬಾ ಸೂಕ್ತ, ಆ ಥರ ಕಮೆಂಟ್ಸ್ಗಳು ಸಾಕಷ್ಟು ಬಂದಿದೆ. ಅದನ್ನೆಲ್ಲ ನೋಡಿ ನಿಮ್ಗೆ ಏನ್ ಅನ್ಸ್ತು? ತನಿಷಾ ಒಳಗಿರ್ಬೇಕಿತ್ತು, ಟಾಪ್ ಫೈವ್ ಡಿಸರ್ವಿಂಗ್ ತನಿಷಾ, ಅವ್ರು ಹೆಂಗ್ ಆಚೆ ಬಂದ್ರು, ಫುಲ್ ಶಾಕಿಂಗ್. ನಿಮಗೆ ಫಸ್ಟ್ ಆಫ್ ಆಲ್ ಎಲಿಮಿನೇಟ್ ಆಗಿರೋ ಎಕ್ಸ್ ಕೇಳಿದ ತಕ್ಷಣ ಹೆಂಗ್ ಅನ್ಸ್ತು? ಈ ಕಮೆಂಟ್ಸ್ ಓದಿ ಹೆಂಗ್ ಅನ್ಸ್ತು?
ಆ್ಯಕ್ಚುಲಿ ಎಲಿಮಿನೇಷನ್ ಅಂತ ಅಂದಿದ್ದ ಕೂಡಲೇ ತುಂಬ ಶಾಕ್ ಆಯಿತು. I don't deserve this ಅಂತ ಅನ್ನಿಸ್ತು.
ಹ್ಮ್ ಹ್ಮ್
ಸೊ ಒಂದು ಹದಿನೈದು ಸೆಕೆಂಡ್ ಏನೋ ನಾನು ಸುಮ್ಮನೆ ಬ್ಲ್ಯಾಂಕ್ ಆಗೇ ನಿಂತ್ಕೊಂಡೆ. ಏನು ರಿಯಾಕ್ಟ್ ಮಾಡಿ ನಂಗೆ ನಂಗೆ ಅಳೋದಕ್ಕೂ I was not ready.
Hmm
Like ಹೌದಾ ಹೊಟ್ಟೋಗ್ತಾ ಇದ್ದೀನಾ ಅನ್ನೋದನ್ನು ಡೈಜೆಸ್ಟ್ ಮಾಡ್ಕೊಳ್ಳೋಕೆ ಏನೇ ಸ್ವಲ್ಪ ಸಮಯ ಬೇಕಾಯಿತು. ಒಂದು ಹದಿನೈದು ಇಪ್ಪತ್ತು ಸೆಕೆಂಡ್ ಹಾಗೆ ನಿಂತಿದ್ದೆ.
ಹ್ಮ್
ನಿಂತಾದಮೇಲೆ ನೋಡಿದೆ, ನನ್ನ ಮಗನೇ ನೀನೇ ಅಲ್ವಾ ನಾಮಿನೇಟ್ ಮಾಡಿದ್ದು ಅಂತ ಕಾರ್ತಿಕ್ಕಿಗೆ ಒಂದು ವಾರ್ನ್ ಮಾಡಿದೆ.
ಹಾ
ಆಮೇಲೆ ಒಂದು ಒಂದಿಬ್ಬರು ಮೂರು ಜನ ಆ ಒಂದು ಹಿಂದೆ ಒಂದು ಎರಡು ಮೂರು ದಿನದ ಕಾನ್ವರ್ಸೇಷನಲ್ಲಿ ಇವ್ರು ಹೋಗಬೇಕು ಇವ್ರು ಹೋಗಬೇಕು ಇವ್ರು ಹೋಗಬೇಕು ಅಂತ ತುಂಬ ಆಸೆ ಪಡ್ತಿದ್ರು.
ಹ್ಮ್
ಅದು ನೆನಪಾಗಿ ಓ ನಾನು ಹೋಗ್ಬೇಕಂತ ಆಸೆ ಪಟ್ಟಿದ್ರಲ್ಲ ಅಂತ ಆ ಒಂದಿಬ್ಬರು ಮೂರು ಜನಕ್ಕೆ ಹೇಳಿದೆ.
ಹ್ಮ್ ಹ್ಮ್
ಎಲ್ಲ ಆದಮೇಲೆ ಬೇರೆ ಏನೋ ಹೇಳಿದೆ, ನಂಗೆ ನೆನಪಾಗ್ತಾ ಇಲ್ಲ.
ಹ್ಮ್
ಆಮೇಲೆ ರೆಸ್ಪೆಕ್ಟ್ ಅಂತ ಒಂದು ವಿಚಾರ ಬಂತು, ಅದಕ್ಕೆ ನಿಮ್ಮೂರಿಗೆ ಹೋಗಿ ಕಲ್ತ್ಕೊಂಬರ್ತೀನಿ ಅಂತ ಸಂಗೀತ ಅವ್ರಿಗೆ ಹೇಳಿದೆ. It's highly because ಅವ್ರು ಕೊಡೋ ಥರ ರೆಸ್ಪೆಕ್ಟ್ ನನಗೆ ಕೊಡೋಕ್ಕೆ ಬರಲ್ಲ. ಅವರು ಏನೇನು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರಲ್ಲ ಅವ್ರ ಫೇವರಲ್ಲಿ ನಾವು ಇರಬೇಕು ಅಂತ, ಅದನ್ನು ನನಗೆ ಮಾಡೋಕ್ಕೆ ಬರಲ್ಲ.
ಹ್ಮ್ ಹ್ಮ್
ಸೊ ಅದನ್ನು ಕಲಿಬೇಕು ಅಂದರೆ ನಿಮ್ಮೂರಿಗೆ ಹೋಗಿ ಬರಬೇಕು ಅಂತ ನಾನು ಅವ್ರಿಗೆ ಹೇಳಿದೆ.
ಹ್ಮ್
ಅದಾದ ನಂತರ ಬೇಜಾರಾಯಿತು ನನಗೆ.
ಹ್ಮ್
ನನ್ನ ಎಲಿಮಿನೇಷನ್ಗಿಂತ ಬೆಟರಾಗಿ ಬೇರೆ ಯಾರು ಒಂದಷ್ಟು ಜನ ಡಿಸರ್ವ್ ಮಾಡಿದರು ಆ ಎಲಿಮಿನೇಷನ್ನ ಅಂತ ನನಗನ್ಸಿತ್ತು.
ಹ್ಮ್ ಹ್ಮ್
ನಾನಲ್ಲಿ ತೊಗೊಂಡಿದ್ದ ಹೆಸರು ಅಂದರೆ ಅಲ್ಲಿ ನಿಲ್ಲಿಸಿ ಕೇಳಿದಾಗ ನಮ್ರತಾ ಅಂತ. I believe ಭಾಳಷ್ಟು ಜನ ನಂತರನೇ ಕ್ಯಾಲ್ಕುಲೇಟ್ ಮಾಡಿದ್ದಾರೆ ಹೊರಗಡೆ ಜನ.
ಹ್ಮ್ ಹ್ಮ್
ನಾನು ಹೇಗೆ ಅಲ್ಲಿ ಒಳಗಡೆ ಇದ್ದು ಕ್ಯಾಲ್ಕುಲೇಟ್ ಮಾಡಿದ್ನೋ ಅದೇ ರೀತಿಯಾಗಿ ಜನ ನಮ್ಮನ್ನು ನೋಡಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ ನಾನು.
ಹ್ಮ್
ಅದೇ ಕಾರಣಕ್ಕೆ ಒಂದೊಂದು ಎರಡು ಮೂರು ಹೆಸರನ್ನು ಹೇಳ್ತಾಯಿದ್ರು, ಅವ್ರ ಬದಲು ಇವ್ರು ಹೋಗ್ಬೇಕಾಗಿತ್ತು ಅನ್ನೋ ಥರದಲ್ಲಿ.
ಹ್ಮ್ ಹ್ಮ್
ಬಟ್ that's okay, ನಮ್ಮದು ಅಂತ ಏನಿರುತ್ತೋ ಅದು ನಮ್ಮ ಪಾಲಿಗೆ ಬಂದೇ ಬರುತ್ತೆ. ನಾವು ಬಂದ ಮೇಲೆ ಆ್ಯಂಡ್ ಅಲ್ಲಿ ಹೇಳ್ದೆ ಬೇಜಾರಾಯಿತು, ದುಃಖ ಆಬ್ವಿಯಸ್ಲಿ.
ಹ್ಮ್
ನೂರು ದಿನ ನೂರ ಎರಡು ದಿನ ಇರುವಂಥ ಒಂದು ಮನೆ ನನ್ನನ್ನು ಹೇಳ್ದೆ ಕೇಳದೆ ಮನೆಯಿಂದ ಆಚೆ ಆಗ್ತಾಯಿದೆ ಅನ್ನೋ ಥರ ಒಂದು ಫೀಲ್ ಬಂದ್ಬಿಡ್ತು ನನಗೆ.
ಹ್ಮ್
ಸೊ ಅಂತ ದೊಡ್ಡ ತಪ್ಪು ನಾನು ಮಾಡಿರ್ಲಿಲ್ವೇನೋ, ಮನೆಯಿಂದ ಹೊರಗೆ ಹೋಗುವಂಥ ತಪ್ಪು ನಾನು ಮಾಡಿರ್ಲಿಲ್ವೇನೋ ಅಂತ ನನಗನ್ನಿಸ್ತು.
ಹ್ಮ್
ಹೊರಗಡೆ ಬಂದು ನೋಡಿದಾಗ ಜನ ಕೊಟ್ಟಂಥ ಪ್ರೀತಿ, ಅವ್ರು ನನ್ನ ಮೇಲೆ ಇಟ್ಟಂಥ ಒಂದು ನಂಬಿಕೆ, ನನ್ನ ಮೇಲೆ ಇಟ್ಟಂಥ, ನನ್ನನ್ನು ಸ್ಟ್ರಾಂಗ್ ಅಂತ ಹೇಳಿ ಅವ್ರು ನನ್ನನ್ನು ಹುರಿದುಂಬಿಸಿದಂಥ ರೀತಿ ನನಗೆ ತುಂಬ ಖುಷಿ ಕೊಡ್ತು.
ಹ್ಮ್
ಟ್ರೋಫಿ ಗೆದ್ದಷ್ಟೇ ಖುಷಿ ಕೊಟ್ಟಿದೆ ನನಗೆ. ಸೊ ಹಾಗಾಗಿ ನನ್ನ ನನಗೆ ಈ ಮಿಡ್ ವೀಕ್ ಎಲಿಮಿನೇಷನ್ ಆಗಿರೋದೊಂಥರ ಸುಖಕರವಾಗಿದೆ. ಆಚೆ ಬಂದು ನೋಡಿದ್ಮೇಲೆ ಇಷ್ಟು ಜನರ ಪ್ರೀತಿ ಗಳಿಸೋದು ಸುಲಭ ಅಲ್ಲ.
ಹಾಂ ಹ್ಮ್ ಯಾವ ಒಂದು ಫ್ಯಾಕ್ಟರ್ ಲ್ಯಾಕ್ ಆಯಿತು ಅನ್ಸುತ್ತೆ ನಿಮಗೆ ಅಲ್ಲಿರೋದಕ್ಕೆ?
May be some melo drama, ಅದನ್ನು ನಾನು ಮಾಡೋಕ್ಕೆ ಹೋಗಲಿಲ್ಲ. ಪ್ರಾಬಬ್ಲಿ ಅದರಿಂದ ಒಂದಷ್ಟು ಜನ ನನ್ನ ಮೇಲೆ ಕರುಣೆ ತೋರಿಸಿ ನನಗೆ ಅಯ್ಯೋ ಪಾಪ ಅಂತ ಓಟ್ ಹಾಕ್ತಿದ್ರೇನೋ ಅಂತ ಅನ್ನಿಸ್ತು.
ಹಾಂ
ಸೊ ಅದೊಂದೇನೋ ನಾನು ಕಡಿಮೆ ಅನ್ನೋದಕ್ಕಿಂತ ಅದನ್ನು ನಾನು ಮಾಡಲೇ ಇಲ್ಲ.
ಹ್ಮ್
ಸೊ ಅದೊಂದು ಸ್ವಲ್ಪ ಅನ್ಸುತ್ತೆ.
ಓಕೆ ತನೀಶಾ, ಇನ್ನು ನಾವು ಸಾಕಷ್ಟು ಕಂಟೆಸ್ಟೆಂಟ್ಸ್ಗಳನ್ನು ಕೇಳ್ತಾ ಇದ್ವಿ, bigg boss ಮನೆಗೆ ಹೋಗೋದಕ್ಕೆ ಎಷ್ಟು ಪ್ರಿಪ್ರೇಷನ್ ಮಾಡ್ಕೊಂಡ್ರಿ, ಎಷ್ಟೆಲ್ಲ ಬಟ್ಟೆ ತೊಗೊಂಡ್ರಿ, ಶಾಪಿಂಗ್ ಎಷ್ಟು ಮಾಡಿದ್ರಿ, ಎಷ್ಟು ಖರ್ಚಾಯಿತು ಅಂತ. ಸೊ ನೀವು ಏನೆಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೊಂಡಿದ್ರಿ, ಎಷ್ಟು ಶಾಪಿಂಗ್ ಮಾಡ್ಕೊಂಡು ಹೋಗಿದ್ರಿ?
ಬೇಸಿಕಲಿ ನಾನು ಪ್ರಿಪೇರೇ ಆಗಿರಲಿಲ್ಲ, ಯಾಕಂದರೆ ನಂದು ರೆಸ್ಟೋರೆಂಟ್ ಇರೋದ್ರಿಂದ ಅಪೋಸ್ ನೈಂಟಿ ತ್ರೀ ಕಿಚನ್ ಅದ್ರದ್ದು ಒಂದು ಅಥಾರಿಟಿನ ನಾನು ಇನ್ನೊಬ್ರಿಗೆ ಕೊಟ್ಟು ಹೋಗ್ಬೇಕಾಯಿತು.
ಹಾಂ
ಮನೆಯಲ್ಲಿ ನಾನೇ ಎಲ್ಲ ವಿಚಾರಗಳನ್ನ ನೋಡ್ಕೊಳ್ತಾ ಇದ್ದಿದ್ದರಿಂದ ಆ ಒಂದು ರೆಸ್ಪಾನ್ಸಿಬಿಲಿಟೀಸ್ನ ಡಿವೈಡ್ ಮಾಡಬೇಕಾಗಿತ್ತು. ನನ್ನ ಪ್ರಿಪ್ರೇಷನ್ನೇ ಅದು ಆ್ಯಕ್ಚುಲಿ.
ಓಕೆ
ಮನೇಲಿದ್ದಂಥ ರೆಸ್ಪಾನ್ಸಿಬಿಲಿಟಿನ ಡಿವೈಡ್ ಮಾಡಿ ನನ್ನ ಫ್ರೆಂಡ್ಸಿಗೆ ಕೊಡಬೇಕಾಗಿತ್ತು. ಆ್ಯಂಡ್ ಹೋಟೆಲ್ದು ಜವಾಬ್ದಾರಿನ ಆರ್ ಕೆ ಅವ್ರಿಗೆ ಕೊಡಬೇಕಾಗಿತ್ತು.
ಹ್ಞೂ
ಅದಾದ ನಂತರ ನಾನು ಸಿಲ್ವರ್ ಕುಪ್ಪಂಡ ಸಿಲ್ವರ್ ಜ್ಯುವೆಲ್ರಿ ಓಪನ್ ಮಾಡಬೇಕು ಅಂತ ಒಂದಷ್ಟು ಪ್ಲ್ಯಾನ್ ಆಗ್ತಾಯಿತ್ತು.
ಹ್ಞೂ ಸೊ ಅದು ಯಾವಾಗ ಓಪನ್ ಆಗಲಿಕ್ಕಿದೆ?
ಆ್ಯಕ್ಚುಲಿ ಇವಾಗ ನಾವು ಆನ್ಲೈನ್ ಸ್ಟೋರ್ ಲಾಂಚ್ ಮಾಡಿದ್ದೀವಿ.
ಹ್ಞೂ
ನಿನ್ನೆ ಒಂದು ಪ್ರೆಸ್ ಮೀಟಲ್ಲಿ ಕೂಡ ನಾವು ಅದನ್ನು ಹೇಳಿದ್ದೀವಿ.
ಹ್ಞೂ
ಫ್ರಾಂಚೈಸಿ ಓಪನ್ ಇಟ್ಟಿದ್ದೀವಿ. ಸೊ ಎಲ್ಲರೂ ಅದನ್ನು ನೋಡ್ಬೋದು. ಹೂ ಎವರ್ ಯಾರಾದರೂ ಅದನ್ನು ಮಾಡಬೇಕು ಅಂತ ಇತ್ತು ಅಂತಂದರೆ ಅದೆಲ್ಲ ಜವಾಬ್ದಾರಿಗಳನ್ನ ನನ್ನ ಫ್ರೆಂಡ್ಸ್ ನೋಡ್ಕೊಳ್ತಾ ಇದ್ದಾರೆ.
ಹ್ಞೂ
ಕುಪ್ಪಂಡ ಸಿಲ್ವರ್ ಜ್ಯುವೆಲ್ರಿನಲ್ಲಿ ಏನಂತಂದರೆ ಎಕ್ಸ್ಕ್ಲೂಸಿವ್ ಡಿಸೈನ್ಸ್ ಇರುತ್ತೆ.
ಹ್ಞೂ
ಡಿಸೈನ್ಸ್ ಜೊತೆಗೆ ನಿಮಗೆ ಬೇಜಾರಾಯಿತು ಆಮೇಲೆ ಇನ್ನೊಂದು ಸ್ವಲ್ಪ ದಿವಸ ಹಾಕಿ ಅಂತಂದರೆ ಅದನ್ನು ನೀವು ರಿಟರ್ನ್ ಮಾಡಿ ಬೇರೆ ಪ್ರಾಡಕ್ಟ್ ತೊಗೊಳ್ಬೋದು. ಆ ಒಂದು ಆಫರ್ ಕೂಡ ಇರುತ್ತೆ ನಮ್ಮ ಒಂದು ಕಂಪ್ನಿನಲ್ಲಿ.
ಹ್ಞೂ ಹ್ಞೂ
ಸ್ಟೋರ್ ಬಂದು ಈಗ tentatively done in Silver Trinklets. ಇದು ಬಸವೇಶ್ವರ ನಗರಲ್ಲಿ ಆ ಕಡೆ ಎಲ್ಲೋ ಇದೆ.
ಹ್ಞೂ ಹ್ಞೂ
ಬಸವೇಶ್ವರ ನಗರ ಎಲ್ಲಿರೋದು? ಇಲ್ಲ, ವಿಜಯನಗರಲ್ಲಿ ನಾವು ಓಪನ್ ಮಾಡಬೇಕಂತ ಇರೋದು.
ಹ್ಞೂ
ವಿಜಯನಗರಲ್ಲಿ ಹೊಸ ಸ್ಟೋರ್ ಓಪನ್ ಮಾಡಬೇಕಂತ ಇರೋದು ಕುಪ್ಪಂಡಾಸ್ದು.
ಓಕೆ
ನೆಕ್ಸ್ಟ್ ಮಂತ್ ಬನ್ನಿ ಆವಾಗ ಎಲ್ರೂ.
ಹ್ಞೂ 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 ಸೊ ಸಾಕಷ್ಟು planning full packed up, full busy busy Tanisha.
ಸೊ ಅದು ಅಲ್ಲದೆ ಹೌದು ಹೌದು ಅದು ಅದು ಅಲ್ಲದೆ ನಾವಿವಾಗ ಕುಪ್ಪಂಡಾಸ್ ಅಂತ ಪ್ರೊಡಕ್ಷನ್ ಹೌಸ್ ಓಪನ್ ಮಾಡಿದ್ದೀವಿ.
ಹಾಂ ಹ್ಞೂ
ಅದರಲ್ಲೇ ಬೆಂಕಿ ಬಂತು ಬೆಂಕಿ ಸಾಂಗ್ ಬಂದಿರೋದು.
ಓಕೆ ಹಾಂ
ತುಂಬ ಚೆನ್ನಾಗಿ ಮೂಡ್ ಬಂದಿದೆ.
ಹಾಂ
ಯಾ ಜಾಸ್ತಿ ಒಳ್ಳೆ ಪ್ರಾಜೆಕ್ಟ್ಸ್ನ ಕೊಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ.
ಹ್ಞೂ
ಹೋಗೋ ಹೊತ್ತಿಗೆ ಇದನ್ನೆಲ್ಲ ಮಾಡಬೇಕು ಅಂತ ಇತ್ತು. ಸೊ ಅರ್ಧಂಬರ್ಧ ಆಗಿತ್ತು. ನನ್ನ ಆಬ್ಸೆನ್ಸಲ್ಲಿ ಕೂಡ ಇದನ್ನು ಕಂಟಿನ್ಯೂ ಮಾಡಿದ್ದಾರೆ ನನ್ನ ಪಾರ್ಟ್ನರ್ಸ್ ಆದಂಥ ಆರ್ ಕೆ ಸರ್ ಮತ್ತು ಸೂರಿ ಅವರು.
ಹ್ಞೂ ಹ್ಞೂ
ಸೊ ಇದೆಲ್ಲನೂ ಚೆನ್ನಾಗಿ ಬಂದಿದೆ. ನನಗೆ ಶಾಪಿಂಗ್ ಅಂತಂದರೆ ಒಂದಷ್ಟು ನನ್ನ ವಾರ್ಡ್ರೋಬ್ ಅವಾಗ ತಾನೇ ಚೇಂಜ್ ಮಾಡಿದ್ದೆ.
ಹ್ಞೂ
ಮನೆ ಚೇಂಜ್ ಮಾಡಿದ್ವಿ ಅಂತ ಹೇಳಿ ಓಕೆ ಒಂದಷ್ಟು ಇದು ಮಾಡ್ಕೊಳ್ಳೋಣ ಅಂತ ಆ ಥರದ್ದಿತ್ತು. ಇನ್ನು ಉಳಿದಿದ್ದೆಲ್ಲ ಇವ್ರುಗಳು ಮಾಡಿದ್ದಷ್ಟೇ.
ಓಕೆ ಸೊ ನಾವು ವಿಶಾನಿ ಇನ್ನು ಕೆಲವ್ರನ್ನೆಲ್ಲ ಕೇಳುವಾಗ ನಂದು two
ಆ್ಯಂಡ್ I'm so ಸಾರಿ, ನನ್ನ ಒಂದು ಡಿಸೈನರ್ ಶಿಲ್ಪ ಟೈನಾಟ್ ಡಿಸೈನರ್ಸ್ ಅಂತ ಅವ್ರಿಗೆ ನಾನು ಹೃದಯಪೂರ್ವಕ thanks ಹೇಳ್ತೀನಿ.
ಹಾಂ
ಯಾಕಂತಂದರೆ ಒಂದಷ್ಟು ಬೇಸಿಕ್ ಡಿಸೈನ್ಸ್ನ ಅಷ್ಟೇ ನಾನು ಕೊಟ್ಬಿಟ್ಟು ಹೋಗಿದ್ದೆ, ಬಟ್ ಅದನ್ನು ನನಗೆ ಬೇಕಾದ ಹಾಗೆ ಅವರು ಡಿಸೈನ್ಸ್ ಮಾಡಿ ವೀಕೆಂಡಿಗೆ ಕಳಿಸಿದ್ರು.
ತನಿ
So much love to you Shilpa.
ಓಕೆ, ಸೊ ತನಿಷಾ ಏನಂತ ಹೇಳಿದ್ರೆ, ನಾವು ಕೇಳುವಾಗ ಎರಡು ಲಕ್ಷ, ಮೂರು ಲಕ್ಷ, ನಾಲ್ಕು ಲಕ್ಷ ಅಂತೆಲ್ಲ ಹೇಳ್ತಾ ಇದ್ರು. ನಿಮ್ದು ಒಂದು ಎಷ್ಟು ಲ್ಯಾಕ್ಸ್ ಖರ್ಚಾಯಿತು ಶಾಪಿಂಗಿಗೆ? ಲ್ಯಾಕ್ಸ್ ಆಯ್ತಾ, ತೌಸಂಡ್ಸ್ ಆಯ್ತಾ, ಏನು ಕತೆ?
ನನಗಷ್ಟು ಐಡಿಯಾ ಇಲ್ಲ.
ಹಾಂ, so all all to your team.
Yes yes my team has taken care about that. So ನನಗಷ್ಟು basic idea ಇಲ್ಲ, ಇಷ್ಟೇ ಆಗಿರ್ಬೋದು ಅಂತ.